ಮಾತಾಡ್ಬಿಡ್ರಿ.
ಈಗ ನೀವು ಮೂರು ಶ್ರಾದ್ದವನ್ನು ಮಾಡಿದಿರಿ, ಮೂರು ಕಡೆ ಪಿಂಡ ಹಾಕಿದಿರಿ. ಈಗ ಫಲ್ಗುಣಿ ನದಿ, ವಿಷ್ಣುಪಾದ, ವಟವೃಕ್ಷ, ಮೂರು ಶ್ರಾದ್ದವನ್ನು ಇಲ್ಲಿ ಮಾಡಿ ಆಯ್ತು. ಈಗ ನೀವು ಫಸ್ಟ್ ಮಾಡಿದ ಶ್ರಾದ್ದ ಫಲ್ಗುಣಿ ಶ್ರಾದ್ದ, ಫಲ್ಗುಣಿ ನದಿಗೋಸ್ಕರ ಮಾಡಿದ್ದು. ಆ ನದಿಯಲ್ಲಿ ನೀರಿಲ್ಲ, ಅದು ಅಂತರ್ವಾಹಿನಿ, ಅಡಿಯಲ್ಲಿ ಮಾತ್ರ ಹರಿತಾ ಇದೆ. ಈಗ ನೀರು ಸ್ವಲ್ಪ ಇದೆ ಆದರೆ ಡ್ಯಾಮ್ ಕಟ್ಟಿದ ನೀರು, ಡ್ಯಾಮ್ ಮಾಡಿ ಸ್ವಲ್ಪ ನೀರು ಮಾಡಿ ಇಟ್ಟಿದ್ದಾರಷ್ಟೇ. ಆದರೆ ಗಯದಲ್ಲಿ ಒರಿಜಿನಲ್ ನೀರು, ಫಲ್ಗುಣಿ ನೀರು ಅಂತರ್ವಾಹಿನಿ, ಅಡಿಯಲ್ಲಿ ಮಾತ್ರ ಹರಿತಾ ಇರುತ್ತೆ. ಸ್ವಲ್ಪ ನೀವು ಮಣ್ಣು ತೆಗೆದ್ರೂ ನೀರು ಬರುತ್ತೆ, ಅದೇ ನೀರು ಒರಿಜಿನಲ್. ಅದಕ್ಕೋಸ್ಕರ ಗಯದಲ್ಲಿ ಸ್ನಾನ ವಿಶೇಷ ಇಲ್ಲ. ಎಲ್ಲ ಕಡೆ ನೀವು ನದಿಯಲ್ಲಿ ಸ್ನಾನ ಮಾಡೋದೇ ವಿಶೇಷ, ಗಯದಲ್ಲಿ ಸ್ನಾನ ವಿಶೇಷ ಇಲ್ಲ. ಗಯದಲ್ಲಿ ಪ್ರೋಕ್ಷಣೆ ಮಾಡೋದು ವಿಶೇಷ. ಅದಕ್ಕೋಸ್ಕರ ಫಸ್ಟಿಗೆ ನೀವು ನಾನು ಸಂಕಲ್ಪ ಮಾಡಿಸಿ ನಿಮಗೆ ಮಹಾ ಸಂಕಲ್ಪ ಮಾಡಿ ಪ್ರೋಕ್ಷಣೆ ಮಾಡ್ಕೊಳ್ಳೋದು ಅಂತ ಹೇಳಿದೆ. ಅದೇ ಪ್ರೋಕ್ಷಣೆ ಮಾಡೋದೇ ಇಲ್ಲಿ ಗಯದಲ್ಲಿ ವಿಶೇಷ, ಸ್ನಾನ ವಿಶೇಷ ಇಲ್ಲ ಇಲ್ಲಿ ಗಯದಲ್ಲಿ. ಅದು ಆ ನದಿ ಸೀತಾ ಶಾಪದಿಂದಾಗಿ ನದಿ ಅಂತರ್ವಾಹಿನಿಯಾಗಿ ಹೋದದ್ದು. ಸೀತೆಯ ಶಾಪದಿಂದಾಗಿ ಅದು ಅಂತರ್ವಾಹಿನಿ. ಸೀತೆ ಯಾಕೆ ಶಾಪ ಕೊಟ್ರಂದ್ರೆ, ಹಿಂದಿನ ಕಾಲದಲ್ಲಿ ರಾಮದೇವರು ಶ್ರಾದ್ದ ಮಾಡಲಿಕ್ಕೆ ಗಯಕ್ಕೆ ಬಂದಿದ್ರು ಸೀತಾದೇವಿ ಒಟ್ಟಿಗೆ. ಹಾಗಲ್ಲಾದ್ರೆ ಈಗಾದ್ರೆ ನಾವು ದುಡ್ಡು ಕೊಟ್ಟರೆ ಅಂಗಡಿಯಲ್ಲಿ ಬೇಗನೆ ಸಾಮಾನು ಕೊಟ್ಟು ಸಿಗುತ್ತೆ, ಸಾಮಾನು ತಗೊಂಡು ಕೂತ್ಕೊಂಡು ಶ್ರಾದ್ದ ಮಾಡಬಹುದಿತ್ತು. ಆಗಿನ ಕಾಲದಲ್ಲಿ ಹಾಗಲ್ಲ, ಕಾಡಿಗೆ ಹೋಗ್ಬಿಟ್ಟು ಕಾಡಲ್ಲಿ ಸಾಮಾನೆಲ್ಲ ತಯಾರು ಮಾಡಿಕೊಂಡು ಬಂದು ಮತ್ತೆ ಶ್ರಾದ್ದ ಮಾಡಬೇಕಿತ್ತು. ರಾಮದೇವರು ಸೀತಾದೇವಿ ಹತ್ರ ಹೋಗಿ ಹೇಳಿದ್ರು, ನೀನು ಫಲ್ಗುಣಿ ನದಿ ಹತ್ರ ಕೂತ್ಕೊಂಡು ಪೂಜೆ ಮಾಡ್ತಾ ಇರು, ನಾನು ಕಾಡಿಗೆ ಹೋಗಿ ಸಾಮಾನೆಲ್ಲ ತಯಾರು ಮಾಡ್ಕೊಂಡು ಬರ್ತೇನೆ, ನಮ್ಮ ದೇವರಿಗೆ ಶ್ರಾದ್ದ ಹಾಕ್ಬೇಕು ಅಂತ ಹೇಳಿ. ರಾಮ ಸೀತಾದೇವಿ ನದಿ ಹತ್ರ ಕೂತ್ಕೊಂಡು ಪೂಜೆ ಮಾಡ್ತಾ ಇದ್ರು. ರಾಮದೇವರು ಕಾಡಿಗೆ ಹೋಗಿ ಸಾಮಾನು ತಯಾರು ಮಾಡ್ಲಿಕ್ಕೆ ಹೊರಟರು. ಆ ಸಮಯದಲ್ಲಿ ರಾಮದೇವರ ತಂದೆ ದಶರಥನಿಗೆ ಹಸಿವು ಜಾಸ್ತಿ ಆಗಿ ಅವನ ಸೀತಾದೇವಿ ಹತ್ರ ಬಂದು ಕೇಳ್ತಾನೆ, ನನಗೆ ಹಸಿವು ಜಾಸ್ತಿ ಆಗಿದೆ, ನನಗೆ ಯಾರಾದ್ರೂ ಆಹಾರ ಕೊಡು ಅಂತ. ಸೀತಾದೇವಿ ಹೇಳ್ತಾರೆ, ರಾಮದೇವರು ಹೋಗಿದ್ದಾರೆ, ಸಾಮಾನೆಲ್ಲ ತಯಾರು ಮಾಡ್ಕೊಂಡು ಬರ್ತಾರೆ, ನಿಮಗೆ ಆಹಾರ ಕೊಡ್ತಾರೆ, ಪಿಂಡ ಕೊಡ್ತಾರೆ, ಆಹಾರ ಕೊಡ್ತಾರೆ ಅಂತ ಹೇಳಿ. ಹಾಗೆ ದಶರಥ ಹೇಳ್ತಾನೆ, ಅದು ನಂಗೆಲ್ಲ ಗೊತ್ತಿಲ್ಲ, ನನಗೆ ತುಂಬಾ ಹಸಿವಾಗಿದೆ, ನೀನೇ ನನಗೆ ಆಹಾರ ಕೊಟ್ಟು ಬಿಡು, ನೀನೇ ನನಗೆ ಪಿಂಡ ಮಾಡಿ ಕೊಟ್ಟು ಬಿಡು ಅಂತ ಹೇಳಿ. ಆಗ ಆ ಸಮಯದಲ್ಲಿ ಸೀತಾದೇವಿ ಆ ಮ- ನದಿ ಹತ್ರ ಮರ ಮರಳಿನ ಉಂಡೆಯಲ್ಲಿ ಮಣ್ಣು ಉಂಡೆ ಮಾಡಿ ಮಾಡಿ ಆಟ ಆಡ್ತಾ ಇದ್ಲು. ಆ ಮರಳಿನ ಉಂಡೆಯನ್ನೇ ಹಾಲು ಸೇರಿಸ್ಬಿಟ್ಟು ದಶರಥನಿಗೆ ಪಿಂಡ ಮಾಡಿ ಕೊಟ್ಬಿಟ್ಲು. ಆ ಮರಳಿನ ಪಿಂಡಂದಲೇ ದಶರಥನಿಗೆ ಮೋಕ್ಷ ಆಯಿತು. ಇಲ್ಲಿ ನಾವು ಗಯದಲ್ಲಿ ಹೇಗೆಂದ್ರೆ ಅನ್ನದಲ್ಲೇ ಮಾಡಬೇಕು ಹಿಟ್ಟಲ್ಲೇ ಮಾಡಬೇಕು ಅಂತ ಕೊಡ್ಲಿಲ್ಲ. ಪಿತೃಗಳಿಗೆ ಯಾವುದಲ್ಲಾದ್ರೂ ಒಂದಲ್ಲೇ ಪಿಂಡಲ್ಲೇ ಕೊಟ್ಟರೆ ಸಾಕು, ಪಿತೃಗಳು ಅದನ್ನೇ ತಗೊಳ್ತಾರೆ. ವಾಪಸ್ ರಾಮದೇವರು ಬಂದು ಶ್ರಾದ್ದ ಮಾಡುವಾಗ ದಶರಥರು ತಗೊಳ್ಳೋದಿಲ್ಲ.
ದಶ ರಾಮದೇವರು ತಕೊಳ್ಳೋದು, ದಶರಥ ತಕೊಳ್ಳೋದಿಲ್ಲ. ರಾಮದೇವರು ಮೊದ್ಲು ಸೀತಾದೇವಿ ಪಿಂಡ ಕೊಟ್ಟಾಯ್ತಲ್ಲ ಮೊದಲೇ, ದಶರಥನಿಗೆ ಮೋಕ್ಷ ಆಯ್ತು. ರಾಮದೇವರ ಮನಸ್ಸಿಗೆ ಬೇಜಾರ ಬಿಟ್ಟು ಸೀತಾದೇವಿ ಹತ್ರ ಬಂದು ಕೇಳ್ತಾರೆ, ನಾನು ಶ್ರದ್ಧೆಯಿಂದ ಮಾಡುವಾಗ ಯಾಕೆ ದಶರಥ ತಕೊಳ್ತಾ ಇಲ್ಲ, ಯಾಕೆ ತನ್ನ ತಂದೆಯವರು ಬರ್ತಾ ಇಲ್ಲ, ಪಿಂಡ ತಕೊಳ್ತಾ ಇಲ್ಲ ಅಂತ. ಸೀತಾದೇವಿ ಹೇಳ್ತಾರೆ, ನಾನು ಪಿಂಡ ಕೊಟ್ಟಾಯ್ತು, ದಶರಥನಿಗೆ ಮೋಕ್ಷ ಆಯಿತು ಅಂತ ಹೇಳ್ತಾರೆ. ಹೀಗೀಗೆ ಬಂದಿದ್ರು, ಕೇಳಿದೆ, ಕೊಟ್ಟಾಯ್ತು, ಅವರಿಗೆ ಮೋಕ್ಷ ಆಯಿತು ಅಂತ ಹೇಳಿ. ರಾಮದೇವರು ಕೇಳ್ತಾರೆ, ನೀನು ಹೇಗೆ ಕೊಟ್ಟಿ, ಎಲ್ಲಿಂದ ಸಾಮಾನು ಬಂತು, ಯಾರು ಕೊಟ್ಟಿದ್ದಾರೆ, ಯಾರು ನೋಡಿದ್ದಾರೆ ಅಂತ ಹೇಳಿ. ನಾವು ಏನ್ ಕೆಲಸ ಮಾಡಬೇಕಾದ್ರೂ ಅದಕ್ಕೊಂದು ಸಾಕ್ಷಿ ಬೇಕು. ಹಾಗನೇ ಸಾಕ್ಷಿ ಇದ್ರೇನೆ ಅದಕ್ಕೆ ಸಾಕ್ಷಿ ಪ- ಸಂಪೂರ್ಣ ಆಯಿತು ಅಂತ, ಶಾರದ ಸಂಪೂರ್ಣ ಆಯಿತು ಅಂತ ಹೇಳಿ. ಆ ಸೀತಾದೇವಿ ಪಿಂಡ ಕೊಡುವಾಗ ಐದು ಜನ ಸಾಕ್ಷಿಗೆ ಇಟ್ಕೊಂಡಿದ್ರು. ಆ ಐದು ಜನದಲ್ಲಿ ಒಂದು ಫಲ್ಗುಣಿ ನದಿ, ಎರಡನೇದು ತುಳಸಿ, ಮೂರನೇದು ಹಸುಗಳು, ನಾಲ್ಕನೇದು ಊರಿನ ಬ್ರಾಹ್ಮಣರು, ಗಯಾ ಬ್ರಾಹ್ಮಣರು, ಐದನೇದು ಅಕ್ಷಯ ವಟ, ಆಲದ ಮರ. ಈ ಸಾಕ್ಷಿ ಹೇಳಿದವರ ಮನಸ್ಸಿನಲ್ಲಿ ಒಂದು ಭಯ, ನಾನು ರಾಮದೇವರಿಗೆ ಸತ್ಯ ಹೇಳಿದರೆ ರಾಮದೇವರಿಗೂ ಸೀತಾದೇವರಿಗೂ ಜಗಳ ಬರ್ತದೆ, ಲೋಕವೇ ಕೆಟ್ಟು ಹೋಗುತ್ತೆ ಅಂತ ಹೇಳಿ ಆ ಸೀತಾದೇವಿ ರಾಮದೇವರು ಫಲ್ಗುಣಿ ನದಿ ಹತ್ರ ಕೇಳಿದ್ರು, ನೀನು ಸೀತಾದೇವಿ ಪಿಂಡ ಕೊಡುವಾಗ ನೋಡಿದ್ಯಾ ಅಂತ. ಆಗ ನದಿ ಹೇಳುತ್ತೆ, ನಾನು ನೋಡಿಲ್ಲ, ನಂಗೆ ಗೊತ್ತಿಲ್ಲ ಅಂತ ಸುಳ್ಳು ಹೇಳಿಬಿಡುತ್ತೆ. ಆ ಸುಳ್ಳು ಹೇಳಿದಕ್ಕೋಸ್ಕರ ಸೀತಾದೇವಿ ನದಿಗೆ ಶಾಪ ಕೊಟ್ಬಿಡ್ತಾರೆ, ನೀನು ಯಾವಾಗಲೂ ಅಂತರ್ವಾಹಿನಿಯಾಗಿ ಹೋಗು, ಅಡಿಯಲ್ಲಿ ಹರಿತಾ ಇರಿ, ಮೇಲೆ ಕಾಣೋದಿಲ್ಲ. ಎರಡನೇ ತುಳಸಿ, ತುಳಸಿಗೂ ನಮಗೆ ಗೊತ್ತಿಲ್ಲ ಅಂತ ಸುಳ್ಳು ಹೇಳಿಬಿಡುತ್ತೆ. ತುಳಸಿಗೂ ಸೀತಾದೇವಿ ಶಾಪ ಕೊಟ್ಬಿಡ್ತಾರೆ, ಕಲಿಯುಗದಲ್ಲಿ ನಿನಗೆ ಯಾವ ಜಾಗವೂ ಸ್ಥಿರ ಇಲ್ಲದೆ ಹೋಗ್ಲಿ. ಅಂದ್ರೆ ತುಳಸಿಗೆ ಒಂದು ಜಾಗ ಅಂತ ಇಲ್ಲ, ಎಲ್ಲಿ ಬೇಕಲ್ಲಿ ತುಳಸಿ ಬೆಳೆಯುತ್ತೆ. ಒಳ್ಳೆ ಜಾಗದಲ್ಲೂ ತುಳಸಿ ಬೆಳೆಯುತ್ತೆ, ಕೆಟ್ಟ ಜಾಗದಲ್ಲೂ ತುಳಸಿ ಬೆಳೆಯುತ್ತೆ. ನಾವು ಕೈ ತೊಳಿತೀವಿ, ಅಲ್ಲಿ ಬೇಕಾದ್ರೂ ತು- ನೀವು ತುಳಸಿ ನೆಟ್ಟರು ಅಲ್ಲಿ ಬೆಳೆಯುತ್ತೆ. ತುಳಸಿಗೆ ಜಾಗ ಅಂತ ಇಲ್ಲ. ಹಿಂದಿನ ಕಾಲದಲ್ಲಿ ತುಳಸಿಗೊಂದು ಜಾಗ ಇತ್ತು, ಅಲ್ಲಿ ಮಾತ್ರ ತುಳಸಿ ಬೆಳೀತಿತ್ತು. ಅದು ಅದಕ್ಕೆ ಶಾಪ. ಮೂರನೇದು ಹಸುಗಳು, ಆಕಳು. ಅದು ನಮ್ಗೆ ಗೊತ್ತಿಲ್ಲ ಅಂತ ಸುಳ್ಳು ಹೇಳುತ್ತೆ. ಆ ಆಕಳಿಗೂ ಶಾಪ ಕೊಡ್ತಾರೆ, ಕಲಿಯುಗದಲ್ಲಿ ನೀನು ಮಾತಾಡಲೇಬಾರದು ಅಂತ. ಹಿಂದಿನ ಕಾಲದಲ್ಲಿ ಹಸುಗಳು ನಮ್ಮ ಹಾಗೇನೆ ಮಾತಾಡ್ತಾ ಇತ್ತು, ಈಗ ಮಾತಾಡುದಿಲ್ಲ, ಬರೀ ಕತ್ತಲ್ಲಾಡಿಸುತ್ತೆ, ಗೊತ್ತಾಗುತ್ತೆ ಅದಕ್ಕೆಲ್ಲ. ನಾಲ್ಕನೇದು ಇಲ್ಲಿ ಬ್ರಾಹ್ಮಣರು, ಅವ್ರಿಗೂ ನಮಗೆ ಗೊತ್ತಿಲ್ಲ, ನಮ್ಗೆ ನೋಡಿಲ್ಲ ಅಂತ ಹೇಳಿ. ಯಾಕಂದ್ರೆ ಅವ್ರಿಗೆ ಆಸೆ, ರಾಮದೇವರು ಶಾರದೆ ಮಾಡಿದ್ರೆ ನಮಗೆ ದಾನ ಧರ್ಮಗಳೆಲ್ಲ ಮಾಡ್ತಿದ್ರು, ಈ ಸೀತಾದೇವಿ ಪಿಂಡ ಕೊಟ್ಟು ನಮಗೆ ಏನ್ ದಾನ ಧರ್ಮ ಏನ್ ಸಿಗ್ಲಿಲ್ಲ ಅಂತ ಹೇಳಿ ಆ ಆಸೆಯಲ್ಲಿ ಅವ್ರು ನಮಗೆ ಗೊತ್ತಿಲ್ಲ ಅಂತ ಸುಳ್ಳು ಹೇಳಿಬಿಡ್ತಾರೆ. ಅವರಿಗೂ ಶಾಪ ಕೊಡ್ತಾರೆ, ಕಲಿಯುಗದಲ್ಲಿ ನೀವು ಯಾವಾಗಲೂ ಕೈ ನೀಡಿ ಕೇಳ್ತಾ ಇರಬೇಕು, ನಿಮಗೆ ಎಷ್ಟು ಕೊಟ್ಟರು ತೃಪ್ತಿ ಇಲ್ಲದೆ ಹೋಗ್ಲಿ ಅಂತೇಳಿ ಅವರಿಗೆ ಶಾಪ ಕೊಡ್ತಾರೆ. ಅದಕ್ಕೋಸ್ಕರ ಕಲಿಯುಗದಲ್ಲಿ ಅವ್ರು ಯಾವಾಗಲೂ ಕೈ ನೀಡಿ ಕೇಳ್ತಾರೆ. ಆ ಕೈ ನೀಡಿ ಕೇಳುವುದು ವಿಶೇಷಣೆ. ಯಾಕಂದ್ರೆ ಆ ಗಯಾ ಬ್ರಾಹ್ಮಣರ ಬಾಯಿಂದ ಬಂದ್ರೇನೆ ಪಿತೃಳಿಗೆ ಮೋಕ್ಷ. ನೀವು ಬಂದು ನಾವು ಮಾಡಿಸ್ಬೋದು, ಪವಿತ್ರ ಕೊಡ್ಬೋದು, ಎಲ್ಲ ಮಾಡಿಸ್ಬೋದು. ಆದ ಆದ್ರೆ.